ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಈ ಒಂದು ಮೇ ತಿಂಗಳ ಮಾಸಭೂಷಣ ತಿಳ್ಕೊಳ್ಬೇಕಾಗಿದೆ. ಮೇ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ಹೇಗಿರ್ತದೆ ಆ ರೀತಿಯಾಗಿ ತಿಳ್ಕೊಳ್ತಾ, ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯವ್ರಿಗೆ ಹೇಗಿದೆ ಅನ್ನೋದನ್ನ ನೋಡಬೇಕಾಗುತ್ತೆ. ಇಲ್ಲಿ ವೃಶ್ಚಿಕ ರಾಶಿಯ ಸ್ಥಳೀಯರಿಗೆ ಈ ತಿಂಗಳು ತುಂಬ ಅನುಕೂಲಕರವಾಗಿರುವಂತಹ ತಿಂಗಳಾಗಿದೆ. ಅವರು ತಮ್ಮ ಕೆಲಸದಲ್ಲಿ ನಿರತರಾಗಿರುವಂತಹ ಒಂದು ಆಗಿರೋದ್ರಿಂದಾಗಿ ಇದರಿಂದಾಗಿ ನೀವು ಕುಟುಂಬದ ಸದಸ್ಯರಿಂದಾಗಿ ಕಡಿಮೆ ಸಮಯವನ್ನು ನೀಡಲು ಸಾಧ್ಯವಾಗುವಂಥದ್ದು. ನಿಮ್ಮ ಈ ರೀತಿಯಾಗಿ ನೀವು ಕೆಲಸದಲ್ಲಿ ಬಹಳಷ್ಟು ಬ್ಯುಸಿಯಾಗಿರುವುದರಿಂದಾಗಿ ನಿಮ್ಮ ಕುಟುಂಬಕ್ಕೆ ನೀವು ಹೆಚ್ಚಿನ ಸಮಯವನ್ನು ನೀಡೋಕ್ಕಾಗ್ದಲೇ ಇರುವಂಥದ್ದು. ಯಾಕೆಂದರೆ ಅವರು ನಿಮ್ಮನ್ನು ಕಳೆದುಕೊಳ್ಳುವಂತಹವರಾಗ್ತಾರೆ. ಯಾಕೆಂದರೆ ನಿಮ್ಮ ಒಂದು ಉಪಸ್ಥಿತಿ ಅನ್ನುವಂಥದ್ದು, ನಿಮ್ಮ ಒಂದು ಪ್ರೆಸೆನ್ಸ್ ಅನ್ನುವಂಥದ್ದನ್ನು ಅವರು ಮಿಸ್ ಮಾಡ್ಕೊಳ್ಳುವಂಥದ್ದಾಗ್ತದೆ. ವೃತ್ತಿಯ ದೃಷ್ಟಿಯಿಂದ ಈ ತಿಂಗಳು ನೋಡುವಂಥದ್ದಾದರೆ ಏರಿಳಿತಗಳಿಂದ ಕೂಡಿರುವಂತಹದ್ದು. ನೀವು ಯಾವುದೇ ರೀತಿಯಾದಂತಹ ಕೆಲಸವನ್ನು ತೊಡಗಿಸಿಕೊಂಡಿದ್ದರೆ ಈ ತಿಂಗಳು ನೀವು ಸೂಕ್ತ ಫಲಿತಾಂಶವನ್ನು ಪಡಿತೀರಿ. ಯಾವುದೇ ಒಂದು ಕೆಲಸವನ್ನು ವೃಶ್ಚಿಕ ರಾಶಿಯವರು ಏನಾದರೂ ಕೈಗೊಂಡಿದ್ರೆ ಅಥವಾ ನೀವು ಅದನ್ನು ಆರಂಭ ಮಾಡಿದರೆ ಅಥವಾ ಅದನ್ನು ಮಾಡಬೇಕು ಅಂತ ಹೇಳಿ ಮುಂದಾದರೂ ಕೂಡ ಈ ತಿಂಗಳು ಬಹಳಷ್ಟು ಚೆನ್ನಾಗಿದೆ. ಕೆಲಸ ಯಾವುದೇ ಒಂದು ಮಾಡಿದ್ರೂ ಕೂಡ ಸೂಕ್ತವಾದಂತಹ ಫಲಿತಾಂಶವನ್ನು ಪಡಿತೀರಿ. ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ತೊಡಗಿಸಿಕೊಳ್ಳುವಂಥದ್ದನ್ನು ತಪ್ಪಿಸಬೇಕಾಗುತ್ತೆ. ಯಾರೊಂದಿಗೂ ಕೂಡ ನೀವು ಜಗಳ ಮಾಡ್ಕೊಳ್ಳುವಂಥದ್ದು, ಮನಸ್ತಾಪಗಳನ್ನು ಮಾಡ್ಕೊಳ್ಳುವಂಥದ್ದನ್ನು ನೀವು ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನಿಸಬೇಕಾಗತ್ತೆ. ಮತ್ತು ಉದ್ಯಮಿಗಳು ನೋಡುವಂಥದ್ದಾದರೆ ಈ ತಿಂಗಳು ಬಿಸ್ನೆಸ್ ಮ್ಯಾನ್ಗಳಿಗೆ ಅನುಕೂಲಕರವಾದಂಥ ಫಲಿತಾಂಶಗಳನ್ನು ನೀಡುವಂಥದ್ದೇ. ವಿದ್ಯಾರ್ಥಿಗಳ ಬಗ್ಗೆ ಹೇಳುವುದಾದರೆ ಈ ತಿಂಗಳು ಸಾಕಷ್ಟು ಗೊಂದಲ ಉಂಟಾಗುವಂಥದ್ದಿದೆ. ಐದನೆಯ ಮನೆಯಲ್ಲಿ ರಾಹು, ಮಂಗಳ ಮತ್ತು ಬುಧರು ಒಟ್ಟಿಗೆ ಇರೋದ್ರಿಂದಾಗಿ ವ್ಯಕ್ತಿಗಳ ಒಂದು ಗಮನ ಮತ್ತು ಏಕಾಗ್ರತೆಯ ಮಟ್ಟವನ್ನು ಕಡಿಮೆ ಮಾಡ್ತದೆ. ಈ ಒಂದು ತಿಂಗಳು ನಿಮ್ಮ ಜೀವನದಲ್ಲಿ ವಿವಿಧ ರೀತಿಯ ಕೌಟುಂಬಿಕ ತೊಂದರೆಗಳನ್ನು ತರ್ತದೆ. ಬಹಳಷ್ಟು ಕೌಟುಂಬಿಕವಾದಂತಹ ತೊಂದರೆಗಳು ಮತ್ತು ನಿಮ್ಮ ಈ ಒಂದು ತಿಂಗಳು ಮತ್ತು ಈ ಒಂದು ತಿಂಗಳಿನಲ್ಲಿಯೇ ನಿಮಗೆ ಕಾರ್ಯನಿರತರಾಗಿರುವಂಥದ್ದು. ಎಷ್ಟು ನೀವು ನಿಮ್ಮ ಒಂದು ವೃತ್ತಿ ಜೀವನದ ಪರವಾಗಿಯೋ ಅಥವಾ ನೀವು ಬಿಸ್ನೆಸ್ ಮಾಡುವಂಥವರು ಏನೋ ಒಂದು ನಿಮ್ಮ ಕೆಲಸದಲ್ಲಿ ನೀವು ಹೆಚ್ಚಿನದಾಗಿ ನೀವು ತೊಡಗಿಸ್ಕೊಳ್ಳೋದ್ರಿಂದಾಗಿ ನಿಮ್ಮ ಕುಟುಂಬದಲ್ಲಿ ನಿಮಗೆ ತೊಂದರೆಗಳು ಬರುವಂಥದ್ದಾಗ್ತದೆ. ಅದು ನಿಮಗೆ ಈ ಒಂದು ರೀತಿಯಾದಂತಹ ಸಂಬಂಧದಲ್ಲಿ ನಿಮಗೆ ಸ್ವಲ್ಪ ಸಮಸ್ಯೆ ಆಗುವಂಥದ್ದಾಗ್ತದೆ. ಹಾಗಾಗಿ ನೀವು ಜಾಸ್ತಿ ಕಾರ್ಯನಿರತರಾಗಿರುವಂಥವ್ರಾಗ್ತೀರಿ. ಇನ್ನು ನಿಮ್ಮ ಪ್ರೀತಿಯ ಜೀವನದ ಬಗ್ಗೆ ನೋಡುವುದಾದರೆ, ಸಂಬಂಧದ ಬಗ್ಗೆ ನೀವು ಮಾತನಾಡೋದಾದರೆ ಇಡೀ ತಿಂಗಳು ದುರ್ಬಲವಾಗಿರ್ತದೆ. ಈ ಒಂದು ತಿಂಗಳಲ್ಲಿ ಅನುಕೂಲಕರವಿಲ್ಲವೆಂದು ಕರೆಯಲಾಗುವುದಿಲ್ಲ. ಅಂದರೆ ಈ ವಿವಾಹಿತರಿಗೆ ಬಹಳ ಮಂಗಳಕರವಾದಂತಹ ಸಮಯವಾಗಿದೆ. ಗುರುಗ್ರಹವು ಏಳನೆಯ ಮನೆಯಲ್ಲಿ ಉಳಿಯುವಂಥದ್ದು ಮತ್ತು ನಿಮ್ಮ ಒಂದು ಗುರು ಅನ್ನುವಂಥದ್ದು ಒಟ್ಟಾರೆಯಾಗಿ ನಿಮ್ಮ ನಿರ್ಧಾರಗಳನ್ನು, ಅದರ ಪ್ರಕ್ರಿಯೆಯನ್ನು ಹೆಚ್ಚಿಸ್ತಾನೆ. ಇಲ್ಲಿ ನಿಮಗೆ ಪ್ರೀತಿಯ ಜೀವನದಲ್ಲಿರುವಂಥವ್ರಿಗಾದರೆ, ಪ್ರೀತಿ ಮಾಡ್ತಾ ಇರುವಂಥವ್ರಿಗಾದ್ರೆ ಸ್ವಲ್ಪ ನಿಮಗೆ ಈ ತಿಂಗಳು ಅಷ್ಟು ಸೂಕ್ತವಲ್ಲದಂತಹ ಸಮಯ. ಆದರೆ ವಿವಾಹಿತರಿಗೆ ಬಹಳಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದೆ ಇದರಲ್ಲಿ. ಇನ್ನು ಆರ್ಥಿಕ ಪರಿಸ್ಥಿತಿಯ ಕುರಿತಾಗಿ ನೋಡುವಂಥದ್ದಾದರೆ ಉತ್ತಮ ಯಶಸ್ಸನ್ನು ಪಡೆಯುವಂಥ ಸಾಧ್ಯತೆಗಳು, ಸರಿಯಾದಂತಹ ರೀತಿಯ ಅವಕಾಶಗಳನ್ನು ಪಡೆದು ಮತ್ತು ಯಶಸ್ಸಿನತ್ತ ಸರಿಯಾದಂತಹ ಪ್ರಯತ್ನಗಳನ್ನು ಮಾಡುವಂಥದ್ದು ಉತ್ತಮವಾಗಿರ್ತದೆ. ಅವಕಾಶಗಳನ್ನು ಬಿಡಬೇಡಿ ಅನ್ನುವಂಥದ್ದನ್ನು ಈ ಮೂಲಕವಾಗಿ ನಿಮಗೆ ಸಲಹೆಯನ್ನು ನೀಡಲಾಗುತ್ತೆ. ಇನ್ನು ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳನ್ನು ನೋಡುವಂಥದ್ದಾದರೆ ಏರಿಳಿತಗಳಿಂದ ಕೂಡಿರುವಂಥದ್ದು ಮತ್ತು ರಾಹು ಬುಧರಂತಹ ಗ್ರಹಗಳ ಏಳನೆಯ ಮನೆಯಲ್ಲಿ ಕುಳಿತಿರ್ತವೆ ಮತ್ತು ನಿಮಗಾಗಿ ಹೊಟ್ಟೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು ಹೆಚ್ಚಿಸ್ತವೆ ಮತ್ತು ಅದರಿಂದಾಗಿ ಹೊಟ್ಟೆಯ ಕಾಯಿಲೆಗಳ ಬಗ್ಗೆ ನೀವು ಜಾಗೃತರಾಗಿರ್ಬೇಕಾಗತ್ತೆ. ಈ ಒಂದು ವೃಶ್ಚಿಕ ರಾಶಿಯಲ್ಲಿರುವಂಥವ್ರು ಪರಿಹಾರ ಅನ್ನುವಂಥದ್ದು ಏನಿದೆ ಈ ಒಂದು ವೃಶ್ಚಿಕ ರಾಶಿಯವ್ರಿಗೆ ಅಂದರೆ, ಶನಿವಾರದ ದಿನದಂದು ರಾಹು ಗ್ರಹಕ್ಕೆ ಸಂಬಂಧಿಸಿದಂತಹ ವಸ್ತುಗಳನ್ನು ದಾನ ಮಾಡೋದ್ರಿಂದಾಗಿ ನಿಮಗೆ ಸಾಕಷ್ಟು ಅನುಕೂಲತೆಗಳು ಅನ್ನುವಂಥದ್ದು ಮುಂಬರುವಂಥ ದಿನಗಳಲ್ಲಾಗ್ತದೆ. ಈ ರೀತಿಯಾಗಿತ್ತು ವೃಶ್ಚಿಕ ರಾಶಿಯವರ ಒಂದು ಮಾಸ ಭವಿಷ್ಯ ಅನ್ನೋದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.